ಇಂದು ರಾಯಚೂರು ಜಿಲ್ಲೆಗೆ ಸನ್ಮಾನ್ಯ ಶ್ರೀ ಸಚಿವ ಜಾರಕಿಹೊಳಿ ಭೇಟಿ. ಇಂದು ಬೆಳಗ್ಗೆ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು ಹಾಗೂ ಮಾನವ ಬಂಧುತ್ವ ಸಂಸ್ಥಾಪಕರು ಹಾಗೂ ಮುಂದಿನ ರಾಜ್ಯದ ಮುಖ್ಯಮಂತ್ರಿಯಾಗಲಿರುವ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ರಾಯಚೂರು ನಗರದ ರವಿ ಪಾಟೀಲ್ ಸರ್ ಅವರ ಮಂತ್ರಿ ಗಾರ್ಡನ್ನಲ್ಲಿ ಕುಂದುಕೊರತೆಗಳ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಸಚಿವರ ಕಾರ್ಯವೈಖರಿಗೆ ಮನಸೋತು ಅಭಿನಂದಿಸಿದರು ಮತ್ತು ಸದಾ ಅಭಿವೃದ್ಧಿಗೆ ಚಿಂತಿಸುವ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರು ಮುಂದಿನ ಮುಖ್ಯಮಂತ್ರಿ ಎಂದು ಜಯಘೋಷ ಕೂಗಿದರು. ಜನರ ಸಮಸ್ಯೆ ಆಲಿಸಿದ ಸಚಿವರು ಯಾದಗಿರಿ ಜಿಲ್ಲೆಯ ಸೈದಾಪುರ ಗ್ರಾಮದಲ್ಲಿ ಇಂದು ಆದಿಕವಿ ಋಷಿ ವಾಲ್ಮೀಕಿ ಪುತ್ಥಳಿಗೆ ಉದ್ಘಾಟನೆಗೆ ತೆರಳಿದರು. ಈ ಸಂದರ್ಭದಲ್ಲಿ ಸಿರವಾರ ತಾಲೂಕಿನ ಬಂಧುತ್ವದ ಕಾರ್ಯಕರ್ತರು ಸನ್ಮಾನ್ಯ ಸಚಿವರಿಗೆ ಸನ್ಮಾನಿಸಿದರು. ಊರಿನ ಹಿರಿಯರಾದ ಬಸವರಾಜ್ ಕಲ್ಲೂರು, ಬಂಧುತ್ವದ ಸಂಚಾಲಕರಾದ ಮೇಷಕ್ ದೊಡ್ಡಮನಿ, ಯಲ್ಲಪ್ಪ ದೊರೆ, ಕರಿಯಪ್ಪ ಪೂಜಾರಿ, ಯೆಹೋನ, ಅನಿಲ್ ಮರಾಠ, ಮಾರ್ಕ, ಚನ್ನಬಸವ ಜಕ್ಕಲದಿನ್ನಿ ಹಾಗೂ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಇದಾಯಿ ದೊಡ್ಡಮನೆ, ಸಿರವಾರ್. ಧನ್ಯವಾದಗಳು.